ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಏನಪ್ಪ ಗೇಮು ಅಂತ ಹೇಳಿ. Game is very simple. ಟೀಮಲ್ಲಿ ಎರಡೆರಡು ಬಾಟ್ಲ್ ಇಟ್ಕೊಳ್ಳಿ, ನೀವೆರಡು ಬಾಟ್ಲ್ ಇಟ್ಕೊಳ್ಳಿ, ನೀವೆರಡು ಬಾಟ್ಲ್ ಇಟ್ಕೊಳ್ಳಿ, ಓಕೆನಾ? ನೀವೆರಡು ಬಾಟ್ಲ್ ಇಟ್ಕೊಳ್ಳಿ, ಹಾಂ, ನೀವೆರಡು ಬಾಟ್ಲ್ ಇಟ್ಕೊಳ್ಳಿ. ಬಾಟಲ್ ಫ್ಲಿಪ್ ಗೇಮ್ ಗೊತ್ತಾ ನಿಮಗೆ? Bottle flip ready. ಈಗ ನಿಮ್ಮ ಸಮಯ ಶುರು ಮಾಡ್ಲಾ? 60 ಸೆಕೆಂಡ್ ಕಾಲಾವಕಾಶ ಇರುತ್ತೆ. ರೆಡಿನಾ? So go, ready.
ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪಕುಲಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು, ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ.
ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಸ್ಟಾರ್ ಸುವರ್ಣದ ತಾರೆಯರು ಈಗಾಗಲೇ ಬಂದಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಗೌರಿ ಶಂಕರ ಹಾಗೂ ಅವನು ಮತ್ತು ಶ್ರಾವಣಿ ತಂಡದಿಂದ ಹೀರೋ ಹೀರೋಯಿನ್ ಇಬ್ರು ಕೂಡ ಬಂದಿದ್ದಾರೆ. ಅವರು ವೇದಿಕೆ ಮೇಲೆ ಕರ್ಸೋಕ್ಕಿಂತ ಮುಂಚೆ
ಥರ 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 ಒಂಥರ, ಇಲ್ಲಿ ಯಾರು ಇಲ್ಲ ಕಣೆ ನಂತರ. ಥರ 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 ಒಂಥರ, ನಮಗೆ ಯಾಕೆ ಯಾಕೆ ಈ ಅಂತರ? ಬೆಳಗ್ಗೆ ಇನ್ನು ಹತ್ತಿರ ಬಾಬಾ ರೈ. ಥರ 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 ಒಂಥರ, ಇಲ್ಲಿ ಯಾರು ಇಲ್ಲ ಕಣೆ ನಂತರ. ಬೆಳಗಿ ಇನ್ನು ಹತ್ತಿರ ಬಾಬಾ ರೈ.
ಸೂಪರ್ ಸೂಪರ್, ಬರ್ಲಿ ಜೋರಾದ ಚಪ್ಪಾಳೆ.
ಎಲೆ ಹುಡುಗಿ ಒಮ್ಮೆ ತಿರುಗಿ.
Energy, 3, 2, 1, go.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮ್ಮ ಹುಬ್ಬಳ್ಳಿ ಮಂದಿಗೆ ಪ್ರೀತಿಯ ನಮಸ್ಕಾರ. ನಾವು ಬಂದಿರುವಂತಹ ಸಮಯ ನಿಮಗೋಸ್ಕರ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೋಸ್ಕರ ಬಂದಿದ್ದೀವಿ. ಈ ಸಮಯ ಬಂದಾಯ್ತು. ನಮ್ಮ ಸ್ಟಾರ್ ಸುವರ್ಣದ ಸುವರ್ಣೋತ್ಸವ ನಿಮಗೋಸ್ಕರ. ನೀವು ಮೆಚ್ಚಿ ಕಾಯ್ತಾ ಇರುವಂತಹ ನಮ್ಮ ಸುವರ್ಣದ ತಾರೆಯರು ನಮ್ಮ ಮುಂದೆ ಹಾಜರಾಗಿದ್ದಾರೆ. ಕರ್ಕೊಂಡು ಬಂದಿದ್ದೀವಿ all the way from Bangalore ನಿಮಗೋಸ್ಕರ. ಮೊದಲಿಗೆ ನಾನು ನಮ್ಮ ವೇದಿಕೆಗೆ ಬರ್ಮಾಡ್ಕೋತಾ ಇದ್ದೀನಿ ನಿಮ್ಮ ನೆಚ್ಚಿನ ಧಾರಾವಾಹಿ ಗೌರಿ ಶಂಕರದ ಗೌರಿ ಹಾಗೂ ಶಂಕರ ಆನ್ ಸ್ಟೇಜ್ ಪ್ಲೀಸ್. ಬರ್ಲಿ ಜೋರಾದ ಚಪ್ಪಾಳೆ. ಇವರ ಒಂದು ಟೈಟಲ್ ಸಾಂಗ್ ಹೇಗ್ ಬರುತ್ತೆ? ಮಧ್ಯ
ಸೂಪರ್.
ನನಗೆ ನಮ್ಮ ಎಲ್ಲ ಜನತೆಗೆ ಒಂದೇ ಡೌಟ್, ಬೆಂಕಿ ಬಿರುಗಾಳಿ ಅಂತ ಕೇಳ್ಪಟ್ಟಿದೀವಿ. ಹೆಂಗೆ ಬೆಂಕಿ ಬಿರುಗಾಳಿ ಎರಡು ಒಂದಾಗ್ಬಿಟ್ಟಿದೆ? ಬೆಂಕಿ ಒಂಚೂರ್ ಆರೋಗಿದೆ, ಬಿರುಗಾಳಿ ಹಾಗೆ ಜೊತೆ ಸೇರ್ಬಿಟ್ಟಿದೆ. ಏನ್ ಕತೆ, ಏನ್ ಸಮಾಚಾರ?
ಆಕ್ಚುಲಿ ಬೆಂಕಿ ಬಿರುಗಾಳಿ ಸೇರಲ್ಲ ಅಂತ ಹೇಳ್ತಾರೆ, ಬಟ್ ನಮ್ ಕತೆನಲ್ಲಿ ಸೇರುತ್ತೆ.
ಹಾ
ಬಟ್ ಅದಕ್ಕೂ ಒಂದ್ ಸ್ವಲ್ಪ ಟೈಮ್ ಹಿಡೀತು.
ಹಾ
ನೀವೆಲ್ಲ ನೋಡಿರ್ತೀರಾ, ಫಸ್ಟ್ ಫಸ್ಟು ಏನು ಅಂತ ಇಷ್ಟ ಇರ್ಲಿಲ್ಲ, ಇವಾಗ ಇವಾಗ ಇಷ್ಟ ಆಗಿದೆ.
ಶಂಕರ್ ಅವರೇ, ನೀವೇನ್ ಹೇಳ್ತೀರಾ?
ಇವಾಗ ಇವಾಗ ಬಿರುಗಾಳಿ ಸುತ್ತ ಬೆಂಕಿ ಸುತ್ಕೊಂಡಿದೆ.
ಅಬ್ಬಾ, ಈ ಲವ್ ಸ್ಟೋರಿ ನೋಡಕ್ಕೆ ಎಷ್ಟು ಖುಷಿ ಆಗತ್ತಪ್ಪ.
ಹುಬ್ಳಿ, ಗಂಡು ಮೆಟ್ಟಿದ ನಾಡು ಹುಬ್ಳಿ, ನಮಸ್ಕಾರ.
ನಮಸ್ಕಾರ ರೀ ಹುಬ್ಳಿ ಮಂದಿಗ. ಜೋಗಿ ಅವರೇ, ನಾಳೆ ಏನು?
ನಾಳೆ ಏನು? ನಾಳೆ ಥರ್ಸ್ಡೇಯಾ? ನಿಮ್ಮ ಅಜ್ಜಿ ಬರ್ಡೇಯಾ ಅಲ್ವೇ? ಏನು ನಾಳೆ ಗಾಂಧಿ ತಾತನ ಜಯಂತಿ ಇರ್ಬೋದಾ? ಇನ್ನೇನಮ್ಮಿವ್ರೆ?
ನಾಳೆ ಏನು ಅಂತ ನಿಜವಾಗ್ಲೂ ನಿಮಗೆ ಗೊತ್ತಿಲ್ವಾ?
ನಾಳೆ ಆಷಾಢ, ರಕ್ಷಾಬಂಧನ ಅದು ಅಲ್ವಾ? ಏನ್ ಹೇಳಿ ಅಮ್ಮಿವ್ರೆ, ನೀವೇ ಹೇಳಿ.
Valentine's Day.
Valentine's Day ವರ್ಷದಾಗಿ ಎರಡ್ ಕಿತ ಬರ್ತದ. ನಾಳೆ ಏನು? ನಾಳೆ ನಮ್ ವೆಡ್ಡಿಂಗ್ ಆನಿವರ್ಸರಿ.
ಹೌದು
ಈಗ ನಮ್ಮ ಗೌರಿ ಶಂಕರ ಅವ್ರಿಗೆ ಒಂದ್ ಗೇಮ್ ಆಡ್ಸಿದ್ರೆ ಹೆಂಗಿರತ್ತೆ? ಮಜ್ಜಾ ಬರುತ್ತಲ್ವಾ? ಸೊ ಇವಾಗ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋಣ. ರ್ಯಾಪಿಡ್ ಫೈರ್ ಕ್ವೆಶನ್ಸ್ ಕೇಳ್ತೀವಿ ನಾವು, ನೀವ್ ಇದಕ್ಕೆ ಉತ್ತರ ಕೊಡ್ಬೇಕು. ನಿಮ್ಮ ಮೊದಲ ಪ್ರಶ್ನೆ, ಇದುವರೆಗೂ ಗೌರಿ ಹುಟ್ಟಿರುವ 5 ಸೀರೆಗಳ ಬಣ್ಣ
ರೆಡಿ.
ಹೇಳಿ.
ಕೆಂಪು, ಹಳದಿ, ಹಸಿರು, ಬಿಳಿ, ಕಪ್ಪು.
ಹಾ, ಮುಂದಿನ ಪ್ರಶ್ನೆ, ನಮ್ಮ ಶಂಕರ ಹಾಕಿರೋ 5 ರೀತಿಯ ಬಟ್ಟೆಗಳು ಯಾವುದು ಸೀರಿಯಲ್ ಅಲ್ಲಿ?
ಅಲ್ಲ, ಜಾಕೆಟ್ಸ್ ಹಾಕ್ತಾರೆ, ಶರ್ಟ್ಸ್ ಹಾಕ್ತಾರೆ, ಟೀ ಶರ್ಟು ಹಾಕಿದ್ರು, ಇವಾಗ ಬ್ಲೇಸರ್ ಹಾಕಿದ್ರು, ಕುರ್ತಾ ತರ ಬರುತ್ತಲ್ಲ ಅದು.
ಹಾ ಹ್ಮ್ ಹ್ಮ್ ಹಾ ಹಾ ಆಯ್ತು.
ಆಯ್ತು.
ಮುಂದಿನ ಪ್ರಶ್ನೆ, ನಿಮ್ಮ ಧಾರಾವಾಹಿಯ ಸೆಟ್ ಅಲ್ಲಿ ನೀವು ತಿನ್ನೋ 5 ತಿಂಡಿಗಳು ಯಾವುದು ಹೇಳಿ?
ಇಡ್ಲಿ, ವಡೆ, ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು, ಖಾರ ಬಾತು, ಕೇಸರಿ ಬಾತು, ಅನ್ನ, ಸಾರು, ಹಪ್ಪಳ.
ಇದು ಯಾವ್ದೋ ಹೋಟೆಲ್ ಮೆನು ಹೇಳ್ದಂಗಿದೆ. ಆಲ್ರೈಟ್, ನಿಮ್ಮ ಮುಂದಿನ ಪ್ರಶ್ನೆ, ನೀವಿಬ್ರು ಬೈಕೊಳ್ಳೋ ಅಂತ 5 ಬೈಗುಳಗಳು ಹೇಳಿ. ನೋನಾ?
ನಾನ್ ನನ್ನ ಯಾವತ್ತೂ ಬೈಯಲ್ಲ, ಬೈದು ಇಲ್ಲ, ಬೈಯೋದು ಇಲ್ಲ.
ನೋ ಇಲ್ವೇ ಇಲ್ಲ ಇದ್ರಲ್ಲಿ. ಹೌದಾ?
ಆದರ್ಶ ಗಂಡ.
ಸೊ ಇವಾಗ ಈ ಎಸ್ ಆರ್ ನೋ ಮುಗೀತು ಕ್ವೆಶ್ಚನ್ಸ್. ಈಗ ಇವ್ರ ಜೊತೆಗೆ 3 ಕಪಲ್ ಸ್ಟೇಜ್ ಮೇಲೆ ಬರ್ಬೇಕು, ಅವ್ರ ಜೊತೆಗೆ ಇವ್ರು ಒಂದು ಗೇಮ್ ಆಡ್ಬೇಕು. ಗಂಡ ಹೆಂಡತಿ ಆಪೋಸಿಟ್ ಆಪೋಸಿಟ್ ನಿಂತ್ಕೋಬೇಕು, ಹೆಂಡತಿ ಹಾರ ಎಸಿಬೇಕು, ಗಂಡ ಕತ್ತಲ್ ಕ್ಯಾಚ್ ಹಿಡಿಬೇಕು. ಓಕೆನಾ?
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ಹೆಸರು ಬರೆದ ಹಾಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ ನಗು ನಗುತ್ತಿರು ಹೊಸ ಕನಸಿನ ವರ ತಂದವನೇ.
ಏನು ಬೇಕು ಕೇಳು ನೀನು, ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ. ರಾಜ ರಾಣಿ ನಾನು ನೀನು, ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ. ಆಣೆ ಮಾಡಿ ಹೇಳುತ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ. ಸಾಯೋವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ.
ನನಗೆ ನೀನು, ನಿನಗೆ ನಾನು, ನನಗೆ
ಬರ್ಲಿ ಜೋರಾದ ಚಪ್ಪಾಳೆ.
ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಸೊ ನೋಡಿದ್ರಲ್ಲ, ಇದು ಇವರು ಡೆಮೋ ತೋರಿಸಿದ್ದು. ಇವಾಗ ಒರಿಜಿನಲ್ ಆಟ ನೀವೆಲ್ಲ ಆಡ್ಬೇಕು. ಓಕೆನಾ couples? Your time starts now.
Ready?
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸೋ ಛಾಯೆ, ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ, ಶೇಕಿ ಪುಷ್ಪವತಿ, ಶೇಕಿ ಪುಷ್ಪವತಿ, ಶೇಕಿ ಪುಷ್ಪವತಿ.
ನಿಮ್ಮ ನೋಡಕ ಬಂದ ನಿಭಾವ.
ಸೊ ಅಷ್ಟೇ ಅಲ್ಲ ಹೀರೋ, ಇನ್ನೊಬ್ರು ಸಿಕ್ಕಾಪಟ್ಟೆ ಆದರ್ಶ ದಂಪತಿಗಳಿದ್ದಾರೆ ಪೇರ್, ಅವ್ರನ್ನ ಕರೆಯೋಣವಾ?
ಓಕೆ.
ಯಾರಿರ್ಬೋದು ಹೇಳಿ?
ಯಾರಿರ್ಬೋದು?
ಅವನು ಮತ್ತು ಶ್ರಾವಣಿ.
ಅವನು ಮತ್ತು ಶ್ರಾವಣಿ ತಂಡದ ನಾಯಕ ನಾಯಕಿ ನಮ್ಮ ಜೊತೆ ಇದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ.
ಅಲ್ಲ, ಈ ಹಾರದ ಗೇಮು ಕಪಲ್ಸ್ಗೆ ಆಡ್ಸಿದ್ವಿ, ನಿಮಗೆ ಆಡ್ಸಿದ್ವಿ, ಅವ್ರಿಗೆ ಆಡ್ಸ್ಲಿಲ್ಲ ಅಂತಂದ್ರೆ ಸರಿ ಇರತ್ತಾ ಹೇಳಿ?
ತೊಳಿ.
ಶ್ರಾವಣಿ ಅವರ ಎಕ್ಸ್ಪ್ರೆಷನ್, ಅಯ್ಯೋ ನಮಗೂ ಈ ಗೇಮ್ ಇದ್ದಿದ್ರೆ ಚೆನ್ನಾಗಿತ್ತಲ್ಲ ಅಂತ ಯೋಚನೆ ಬರ್ತಾ ಇತ್ತು ಅಲ್ವಾ?
ಮತ್ತೊಮ್ಮೆ ಹಳ್ಳಕ್ ಬೀಳಕ್ಕಿಂತ ಮುಂಚೆ ಒಂದ್ಸಲ ಹುಬ್ಬಳ್ಳಿ ಮಂದಿಯವರಿಗೆ ನಮಸ್ಕಾರ.
ಒಟ್ಟಿಗೆ ಹಾಕೋದಕ್ಕೆ try ಮಾಡಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಬಂದಿದ್ದಕ್ಕೆ thank you so much. ನಮ್ಮನ್ನ ಇಷ್ಟು ದಿವಸ ಸಪೋರ್ಟ್ ಮಾಡಿದ್ದಕ್ಕೂ ಕೂಡ thank you so much.
ಭಾರಿ ಖುಷಿ ಮರ್ರ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕ ಬಂದ್ರೆ. ಟಿವಿ ರೇಡಿಯೋ ಎಂತ ಬೇಡ ಅವಳು ಬಾರಗಿದ್ರೆ, ಅವಳು ಉಂಟ ಇಲ್ಲ ಕಾಣಿ ನಾನು ಊಟ ಮಾಡ್ದೆ. ನನ್ನಕ್ಕಿಂತ ಚೂರು ದಪ್ಪಾರು ನಂಗೆ ಅಡ್ಡಿಲ್ಲ, ಅವಳು ಕಣ್ಣು ಬಿಟ್ರೆ ನಂಗೆ ಮಾತೆ ಬತ್ತಿಲ್ಲ. ಅವಳು ಸೀರೆ ಉಟ್ಕ ಬಂದು ಎದ್ರಿ ನಿಂತು ಕೂಡ್ಲೆ ಮನ್ಸು ಹೇಳುತ್ತೊಂದು ಮಾತು, ಚಂದ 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 ನನ್ ಹೆಂಡತಿ, ಮೂಗಿನ ತುದೀಲಿ ಸ್ವಲ್ಪ ಸಿಟ್ಟು ಜಾಸ್ತಿ, ಚಂದ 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 ನನ್ ಹೆಂಡತಿ.
ಸೊ ಇವಾಗ ನಮ್ಮ ಅವನು ಮತ್ತು ಶ್ರಾವಣಿ ತಂಡದವ್ರನ್ನ ಉಳಿಸ್ಕೊಂಡು ನಮ್ಮ ಗೌರಿ ಶಂಕರಾದವ್ರಿಗೆ ಒಂದು ಸ್ಮಾಲ್ ಬ್ರೇಕ್ ಕೊಡೋಣ. ನಮ್ಮ ಉಷಾ ಅವ್ರ ಪಕ್ಕದಲ್ಲಿ ನೀವು ಆಸೀನರಾಗಬೇಕು ಅಂತ ವಿನಂತಿ. ಮತ್ತೆ ಕರೆಸ್ತೀವಿ ನಿಮ್ಮನ್ನ ವೇದಿಕೆಗೆ. Thank you.
Shravani ಅವರೇ, ನೀವು ಭಾಳ ಚಂದ ಇದ್ದೀರಿ. ನೀವು ನಮಗೆ ಜಗ್ಗಿ ಇಷ್ಟ ಆಗ್ತೀರಿ. ನಾವು ನಿಮ್ಮನ್ನ ತುಂಬಾ ಪ್ರೀತಿಸ್ತೀವಿ. ಸಾಥಿ ಆಗ್ತೀರಿ.
ವಾ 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 ವಾ.